ಮೂವಿ ಹೆಸರು Zara hatke Zara bachke. Kapil and Soumya ಮದ್ವೆ ಆದ್ಮೇಲೆ ಗಂಡ ಹೆಂಡತಿ ಆಗಿದ್ದಾರೆ. ಈಗ ಮದ್ವೆ ಆಗಿ 2 ವರ್ಷ ಆಗಿದೆ. ನಮ್ದೇ ಸ್ವಂತ ಮನೆ ಮಾಡ್ಬೇಕು ಅಂತ ಅವ್ರಿಗೆ ಕನ್ಸು. ಈಗ ಮದ್ವೆ ಆಗಿ 2 ವರ್ಷ ಆಗಿರೋದಕ್ಕೆ ಮನೆಯವರೆಲ್ಲ ಸೆಲೆಬ್ರೇಟ್ ಮಾಡ್ತಾವ್ರೆ. ಸೆಲೆಬ್ರೇಟ್ ಮಾಡೋಕೆ ಏನ್ ಮಾಡ್ತಾವ್ರೆ? ಕೇಕ್ ಕಟ್ ಮಾಡ್ತಾವ್ರೆ. ಕೇಕ್ ನೆಲ್ಲ ತಿಂದ ನಂತರ ಗೊತ್ತಾಗತ್ತೆ ಇವ್ರಿಗೆ ಕೇಕ್ ನಲ್ಲಿ ಮೊಟ್ಟೆ ಹಾಕಿದ್ದಾರೆ ಅಂತ. ಕಪಿಲ್ ಅವರ ಫ್ಯಾಮಿಲಿ ವೆಜಿಟೇರಿಯನ್ ಫ್ಯಾಮಿಲಿ, ಸೌಮ್ಯ ಅವರದ್ದು Punjabi family, non vegetarian family. So basically ಇಬ್ರು ಲವ್ ಮಾಡಿ ಮದ್ವೆ ಆಗಿದ್ದಾರೆ. ಈಗ ಸೌಮ್ಯ ನಮ್ಗೆ ಮೊಟ್ಟೆ ತಿನ್ನಿಸ್ಬಿಟ್ಲು ಅಂತ ಕಪಿಲ್ ಅವರ ಆಂಟಿ ಸೌಮ್ಯನ ಛೇಡಿಸ್ಲಿಕ್ಕೆ ಶುರು ಮಾಡ್ತಾರೆ. ನೀವೇನೋ ಪಂಜಾಬ್ ನಲ್ಲಿ ನಿಮ್ ಮನೆಯಲ್ಲಿ ಜೊತೆ ಕೂತ್ಕೊಂಡು ಎಣ್ಣೆ ಹೊಡಿತಿದ್ರೋ ಏನ್ ಕತೆನೋ, ಬಟ್ ನಾವ್ ಹಂಗೆಲ್ಲ ಅಲ್ಲ, ನಾವು ಮೊಟ್ಟೆ ಗಿಟ್ಟೆ ತಿನ್ನಲ್ಲ, ಯಾವ್ದ್ಯಾವ್ದೋ ಬೇರೆ ಫ್ಯಾಮಿಲಿಯಿಂದ ಮದ್ವೆ ಮಾಡ್ಕೊಂಡ್ ಬಂದ್ರೆ ಹಿಂಗೆ ಆಗೋದು ಅಂತ ಛೇಡಿಸ್ತಿದ್ದಾರೆ. ಇದರಿಂದ ಸೌಮ್ಯಗೆ ಕೋಪ ಬಂದ್ಬಿಡುತ್ತೆ. ನಮ್ ಫ್ಯಾಮಿಲಿ ವಿಚಾರಕ್ಕೆ ಬರ್ತೀರಾ, ಏನೋ ನಿಮಗೆ ಪ್ರಾಬ್ಲಮ್ ಆಗಿ ನಿಮ್ ಮನೆ ಮಾರ್ಕೊಂಡಿದ್ದೀರಾ ಅಂತ ನಮ್ಮ ಮನೇಲಿ ಜಾಗ ಕೊಟ್ಟಿದೀವಿ, ಜಾಗ ಕೊಟ್ಟಿರೋದಲ್ಲ ಅಂತ ನಮ್ಮ ಪ್ರೈವೇಟ್ ಬೆಡ್ರೂಮ್ ಅನ್ನ ನಿಮಗೆ ಬಿಟ್ಕೊಟ್ಟಿದೀವಿ, ನಮ್ಗೆ ಪ್ರೈವೇಸಿ ಇಲ್ದಂಗಾಗಿದೆ, ನಾವು ಹಾಲ್ನಲ್ಲಿ ಮಲಿಕೊಂತಿದೀವಿ, ಇಷ್ಟೆಲ್ಲ ಮಾಡಿದ್ರು ನಿಮ್ಗೆ ಸ್ವಲ್ಪ ಕೃತಜ್ಞತೆ ಇಲ್ಲ, ಎಂತ ಜನಗಳು ನೀವು, ಹಂಗೆ ಹಿಂಗೆ ಅಂತ ಜಗಳ ಕಾಯ್ತಾರೆ. ಆಗ ಅಂಕಲ್ ಆಂಟಿ ಏನೋ ಕಷ್ಟ ಅಂತ ನಿಮ್ ಮನೆಗೆ ಬಂದ್ರೆ ನಿಮ್ ಸೊಸೆ ಹಿಂಗೆಲ್ಲ ಮಾತಾಡ್ತಿದ್ದಾಳೆ ಅಂತ ಕಪಿಲ್ ಅವ್ರ ಅಪ್ಪ ಅಮ್ಮನ್ನ ಗಿಲ್ಟ್ ಫೀಲಿಂಗಿಗೆ ತಳ್ತಿದ್ದಾರೆ. ನೀವೇ ಅವತ್ ರಾತ್ರಿ ಎಂದಿನಂತೆ ಇವರಿಬ್ರು ಹಾಲ್ನಲ್ಲಿ ಮಲ್ಗೋರೆ, ಕಪಿಲ್ ಮತ್ತೆ ಸೌಮ್ಯ. ಸೌಮ್ಯಂಗೆ ಫುಲ್ಲು ಬೇಜಾರು. ಕಪಿಲ್ ಸಮಾಧಾನ ಮಾಡ್ತಾರೆ. ಸೌಮ್ಯ ಇನ್ನೂ ಜಾಸ್ತಿ ಬೇಜಾರು ಮಾಡ್ಕೊಂಡವ್ರು, ಒಂದ್ ಸ್ವಲ್ಪನೂ ಪ್ರೈವಸಿನೇ ಇಲ್ಲ ನಮ್ಗೆ, ಮದ್ವೆ ಆಗಿ ಹೊಸರಲ್ಲೇ ಹಾಲ್ನಲ್ಲಿ ಮಲ್ಕೊಬೇಕಾಗಿದೆ ಹಂಗೆ ಹಿಂಗೆ ಅಂತ. ಆಗ ಕಪಿಲ್ ಹೇಳ್ತಾರೆ, don't worry ಮಾಡ್ಕೊಂಬೇಡ, ಹೊಸ ಮನೆ ಆಲ್ರೆಡಿ ನೋಡಿದೀನಿ, ನಾಳೆ ಹೋಗಿ ಮಾತಾಡಿ ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡ್ಬಿಡೋಣ ಅಂತ. ಇದರಿಂದ ಸೌಮ್ಯ ಫುಲ್ಲು ಖುಷಿ ಆಗ್ಬಿಡ್ತಾರೆ. ಇದಾದ್ಮೇಲೆ both of them try to be romantic. ಅಷ್ಟರಲ್ಲಿ ನಂದೆಲ್ಲಿ ಇಡ್ಲಿ ಅಂತ ಆಂಟಿ ಅಂಕಲ್ ಮಗ ಅಡ್ಡ ಬಂದ್ಬಿಡ್ತಾನೆ. ಸೊ ಇಬ್ರು ತೆಪ್ಪಗೆ ಸೈಲೆಂಟ್ ಆಗಿ ಮಲ್ಕೊಂತಾರೆ. ನೆಕ್ಸ್ಟ್ ಡೇ ಮನೆ ನೋಡೋಕೆ ಅಂತ ಇಬ್ರು ಸ್ಕೂಟರ್ ನಲ್ಲಿ ಹೋಗ್ತಾರೆ. ಮನೆ ನೋಡೋಕೆ ಮುಂಚೆನೆ ಮನೆಗೆ ಒಂದು ನಾಮಫಲಕವನ್ನ ತಗೊಳ್ಳೋಣ ಅಂತ ನೇಮ್ ಪ್ಲೇಟ್ ಅಂಗಡಿಗೆ ಹೋಗ್ತಾರೆ. ಅಲ್ಲಿ ನಾಮಫಲಕಗಳ ಬೆಲೆಯನ್ನ 2000 3000 ಅಂತ ಹೇಳ್ತಾರೆ ಅಂಗಡಿನವರು. 200-300 ರೂಪಾಯಿಗೆ ಸಿಗುತ್ತೆ, 2000 3000 ಕೊಡ್ಬೇಕಾ ಅಂತ ಈ ನಮ್ಮ ಕಪಿಲ್ ಹೇಳ್ತಾನೆ. ಆಗ ನಮ್ಗೆ ಗೊತ್ತಾಗತ್ತೆ ಈ ಕಪಿಲ್ ಅವರು ಸಿಕ್ಕಾಪಟ್ಟೆ ಜುಗ್ಗ ಅಂತ. ಎಂತದ ಇದು ಜುಗ್ಗ ನನ್ ಗಂಡ ಅನ್ಕೊಂಡ್ ಸೌಮ್ಯ ಮನೆ ನೋಡ್ಲಿಕ್ಕೆ ಹೊರಡ್ತಾರೆ. ಅಪಾರ್ಟ್ಮೆಂಟ್ ನಲ್ಲಿ ಮನೆ ಇದೆ, ಮನೆ ಸಕ್ಕತ್ತಾಗಿದೆ, ತುಂಬಾ ಇಷ್ಟ ಆಗ್ಬಿಡತ್ತೆ ಇಬ್ರಿಗೂ. ಸರಿ ಲೋನ್ ಅಪ್ಲೈ ಮಾಡಿ ರಿಜಿಸ್ಟ್ರೇಷನ್ ಯಾವತ್ತು ಇಟ್ಕೊಳ್ಳೋಣ ಅಂತ ಈ ಏಜೆಂಟ್ ನ ಕೇಳ್ತಾರೆ. ಏಜೆಂಟ್ ಹೇಳ್ತಾರೆ, ನಿಮ್ಗೆ ಒಪ್ಪಿಗೆ ಆಗಿರುವ ಮನೆಯ ಬೆಲೆ 55 ಲಕ್ಷ ಅಂತ. ಅಯ್ಯೋ ಬಡೆ ತವ, ರೇಡಿಯೋದಲ್ಲಿ 35 ಲಕ್ಷ ಅಂದ್ರಲ್ಲೋ, ಈಗ ಯಾಕೆ 55 ಲಕ್ಷ ಹೇಳ್ತಿದ್ದೀರಾ ಅಂತ ಇವರಿಬ್ರು. ಏಜೆಂಟ್ ಹೇಳ್ತಾರೆ, 35 ಲಕ್ಷದ ಮನೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ನಿಮ್ಗೆ ಇಷ್ಟ ಆಗಿರೋ ಮನೆ 55 ಲಕ್ಷದ್ದು ಅಂತ. ಆಗ ಕಪಿಲ್ ಅಯ್ಯೋ ಅಯ್ಯೋ ಎಷ್ಟು ಮೋಸ ಮಾಡ್ತೀರಾ ಅಂತ ಬೈಕೊಂಡು ನಾವು ಮನೆಗೆ ಬೇರೆ ಅರೇಂಜ್ಮೆಂಟ್ ಅನ್ನ ಮಾಡ್ಕೊಂತೀವಿ ಅಂತ ಅಲ್ಲಿಂದ ಹೊರಟು ಬಿಡ್ತಾರೆ. ಬೈ the way, Kapil ಅವರು ಯೋಗ ಟೀಚರು, ಸೌಮ್ಯ ಅವರು ಸ್ಕೂಲ್ ಟೀಚರು. ಸೊ ಇವ್ರಿಗೆ ದುಡ್ಡು ಈ ಕೆಲಸಗಳಿಂದ ಬರ್ತಿದೆ. ಸರಿ, ಈಗ ಇವರು ಅಪಾರ್ಟ್ಮೆಂಟ್ ಇಂದ ಹೊರಗೆ ಬಂದ ಮೇಲೆ ಒಂದು ಎಕ್ಸ್ಟ್ರಾ ಪ್ರಾಡಕ್ಟ್ ಪ್ಲೇಸ್ಮೆಂಟ್ ಸೀನ್ ಬರುತ್ತೆ. ಥಮ್ಸ್ ಅಪ್ ಲೋಗೋನ ಕ್ಯಾಮ್ರಾ ಕಡೆಗೆ ತಿರುಗಿಸಿ ತಿರುಗಿಸಿ ಕುಡಿತಿರ್ತಾರೆ ಗುರು. ಥಮ್ಸ್ ಅಪ್ ಗೋಸ್ಕರನೇ 2-3 ಸೀರೆ ಎಕ್ಸ್ಟ್ರಾ ಕ್ರಿಯೇಟ್ ಮಾಡೋರೇನಪ್ಪ ಮೂವಿನಲ್ಲಿ. ಎನಿವೆ, ಸೌಮ್ಯ ಅವ್ರಿಗೆ ಸ್ಕೂಲ್ ನಲ್ಲಿ ಪಾಠ ಮಾಡಿದ ನಂತರ ಇವರ ಕೊಲೀಗ್ ಒಬ್ರಿಗೆ ಮನೆ ಅಲಾಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಜನ್ ಆವಾಸ್ ಯೋಜನಾ ಅಂತ ಗೌರ್ಮೆಂಟ್ ಯೋಜನೆಯಲ್ಲಿ ಅವ್ರಿಗೆ ಮನೆ ಅಲಾಟ್ ಆಗಿದೆ, ಕಡಿಮೆ ಬೆಲೆಯಲ್ಲಿ ಮನೆ ಕೊಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಸೌಮ್ಯಗೆ ಫುಲ್ಲು ಖುಷಿ ಆಗ್ಬಿಡುತ್ತೆ. ಈಗ ಆ ಮನೆಗೆ ಅಪ್ಲೈ ಮಾಡೋಣ, ಅಲ್ಲಿ ನಮಗೆ ಪ್ರೈವಸಿ ಸಿಗುತ್ತೆ ಅಂತ ಇವರಿಬ್ರು ಡಿಸೈಡ್ ಮಾಡ್ತಾರೆ. ಸರಿ, ಈ ಯೋಜನೆಗೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು ಅಂತ ಗೌರ್ಮೆಂಟ್ ಆಫೀಸ್ ನಲ್ಲಿ ಹೋಗಿ ಕೇಳ್ತಾರೆ. ಅವ್ರು ಹೇಳ್ತಾರೆ, ನಿಮ್ಮ ಫ್ಯಾಮಿಲಿ ಹೆಸರಿನಲ್ಲಿ ಮನೆ ಇರಬಾರ್ದು, ನೀವು ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ಗೆ ಸೇರಿರ್ಬೇಕು ಅಂತ. ಬಟ್ ಇವ್ರ ಅಪ್ಪ ಅಮ್ಮನ ಹೆಸರಲ್ಲಿ ಆಲ್ರೆಡಿ ಒಂದ್ ಮನೆ ಇರುತ್ತೆ, ಸೊ ನೀವು ಎಲಿಜಿಬಲ್ ಇಲ್ಲ ಅಂತ ಗೌರ್ಮೆಂಟ್ ಆಫೀಸರ್ ಹೇಳ್ತಾರೆ. ಈಗ ಅದೇ ಆಫೀಸ್ ನಲ್ಲಿರುವ ಭಗವಾನ್ ಅನ್ನುವ ಒಬ್ರು P1 ಕಪಿಲ್ರನ್ನ ಭೇಟಿಯಾಗಿ ತಮ್ಮ ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ. ನಾನು ನಿಮ್ಗೆ ಈ ಮನೆಯನ್ನು ಅಲಾಟ್ ಮಾಡಿಸ್ಲಿಕ್ಕೆ ಹೆಲ್ಪ್ ಮಾಡ್ತೀನಿ, ಬನ್ನಿ ಅಂತ. ಸರಿ, ಈಗ ಇಬ್ರು ಭಗವಾನ್ ಆಫೀಸ್ಗೆ ಹೋಗ್ತಾರೆ ಸಾಯಂಕಾಲ. ಏನೋ ಆಫೀಸ್ ಸಾಕತ್ ರಿಚ್ ಆಗಿದೆ, P1 ಹತ್ರ ಇಷ್ಟೊಂದು ದುಡ್ಡು ಹೆಂಗ್ ಬಂತು ಅಂತ ಇವ್ರಿಗೆಲ್ಲ ಆಶ್ಚರ್ಯ. ಸೊ ಬೇಸಿಕಲಿ P1 ಭಗವಾನ್ ಹಗಲೊತ್ತು P1, ರಾತ್ರಿ ಹೊತ್ತು ಏಜೆಂಟು, ಮನೆ ಕೊಡ್ಸೋ ಏಜೆಂಟು. ಈಗ ಅವರು ಪ್ಲಾನ್ ಕೊಡ್ತಾರೆ, ನಿಮ್ಗೆ ಜನವಾಸ್ ಯೋಜನೆಯಲ್ಲಿ ಮನೆ ಅಲಾಟ್ ಆಗಬೇಕು ಅಂದ್ರೆ ಎರಡು ದಾರಿ ಇದೆ. ಮೊದಲನೇದಾಗಿ ನಿಮ್ಮಪ್ಪನ ಹೆಸರಿನಲ್ಲಿ ಮನೆ ಇರೋದ್ರಿಂದ ನಿಮ್ಮಪ್ಪ ನಿಮ್ಮನ್ನ ನನ್ನ ಮಗನೇ ಅಲ್ಲ ಇವನು ಅಂತ ಕೋರ್ಟ್ ನಲ್ಲಿ ಡಿಕ್ಲೇರ್ ಮಾಡ್ಕೊಬೇಕು. ಕಪಿಲ್ ಹೇಳ್ತಾರೆ, ನೋ ನೋ ಅದೆಲ್ಲ ಸಾಧ್ಯ ಇಲ್ಲ ಅಂತ. ಹಾಗಿದ್ರೆ ಎರಡನೇ ದಾರಿ ಏನು? ಗಂಡ ಹೆಂಡತಿ ಡಿವೋರ್ಸ್ ತಗೊಳ್ಳೋದು. ಯಾಕೆ ಡಿವೋರ್ಸ್ ತಗೊಳ್ಬೇಕು? ಅಪ್ಪನಿಂದ ಮಗನಿಗೆ ಪ್ರಾಪರ್ಟಿ ರೈಟ್ಸ್ ಬರುತ್ತೆ. ಮಗನಿಗೆ ಪ್ರಾಪರ್ಟಿ ರೈಟ್ಸ್ ಇದ್ದಾಗ ಸೊಸೆಗೂ ಪ್ರಾಪರ್ಟಿ ರೈಟ್ಸ್ ಹೋಗುತ್ತೆ. ಈಗ ಇವರಿಬ್ರು ಡಿವೋರ್ಸ್ ತಗೊಂಡ್ಬಿಟ್ರೆ ಇಬ್ರು ಬೇರೆ ಬೇರೆ ಆಗಿರೋದ್ರಿಂದ ಸೊಸೆಗೆ ಪ್ರಾಪರ್ಟಿ ರೈಟ್ಸ್ ನಿಂತೋಗುತ್ತೆ. ಆಗ ಸೊಸೆ ಎಲಿಜಿಬಲ್ ಆಗ್ತಾಳೆ, ಗೌರ್ಮೆಂಟ್ ಮನೆಗೆ ಅಪ್ಲೈ ಮಾಡಬಹುದು ಅಂತ ಪ್ಲಾನ್ ಹಾಕೊಡ್ತಾರೆ. ಕಪಿಲ್ ಹೇಳ್ತಾರೆ, ಇಲ್ಲ ಚಾನ್ಸೇ ಇಲ್ಲ, ನೋ ವೇ ಅಂತ. ಇವೆರಡೇ ದಾರಿ ಇರೋದು ಅಂತ ಏಜೆಂಟ್ ಹೇಳ್ತಾರೆ. ಆಗ ಗಂಡ ಹೆಂಡತಿ ಇಬ್ರು ಸರಿ ಬಿಡಪ್ಪ ಅಂತ ಎದ್ದು ಹೋಗ್ತಾರೆ. ಬಟ್ ಈ ಸೌಮ್ಯಂಗೆ ಸ್ವಂತ ಮನೆ ಮೇಲೆ ಅಧಿಕ ಆಸೆ. ಸೊ ಕಪಿಲ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಪ್ಪ ಕಪಿಲ್, ಈ ಮನೆಯಲ್ಲಿ ನಮ್ಗೊಂದ್ ಸ್ವಲ್ಪನೂ ಪ್ರೈವಸಿ ಇಲ್ಲ, ಹೊಸ ಮನೆ ಇದ್ರೆ, ಸಪ್ರೇಟ್ ಮನೆ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಮಕ್ಕಳ ಭವಿಷ್ಯ ಸಖತ್ತಾಗಿರುತ್ತಲ್ವಾ. ಸೊ ನಾವೇನ್ ಮಾಡೋಣ, ಟೆಂಪರರಿ ಆಗಿ ಡಿವೋರ್ಸ್ ತಗೊಳ್ಳೋಣ, ಕೋರ್ಟ್ಗೆ ಮಾತ್ರ ನಾವಿಬ್ರು ದೂರ ದೂರ, ರಿಯಲ್ ಲೈಫ್ ನಲ್ಲಿ ನಾವು ಹತ್ತಿರ ಹತ್ತಿರ ಇರೋಣ ಅಂತ. ಕಪಿಲ್ ಇದಕ್ಕೆ ಒಪ್ಪೋದಿಲ್ಲ. ಹೊಸ ಮನೆ ಏನೋ ಮಾಡ್ಬೇಕು ನಿಜ, ಹಂಗಂತ ಡಿವೋರ್ಸ್ ತಗೊಂಡು ಹೊಸ ಮನೆ ಮಾಡ್ಬೇಕು ಹೋಗ ಮಿಮಿ ಅಂತಾರೆ. ಆಗ ಸೌಮ್ಯ ಕೋಪ ಮಾಡ್ಕೊಂತಾರೆ. ಹಾಗಿದ್ಮೇಲೆ ನಿಮ್ಮ ಮನೆಯವರ ಕೊಂಗು ಮಾತುಗಳನ್ನ ಕೇಳಿಸ್ಕೊಂಡು ಮನೆಯಲ್ಲೇ ಬಿದ್ದಿರು ಅಂತ ಹೇಳಿ ಅಲ್ಲಿಂದ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಕಪಿಲ್ ಕರ್ಗೋಗ್ಬಿಡ್ತಾರೆ. ಹೋಗ್ಲಿ ಬಿಡಮಿ, ನೀನ್ ಹೇಳ್ದಂಗೆ ಮಾಡೋಣ, ಡಿವೋರ್ಸ್ ಕೊಟ್ಬಿಡ್ತೀನಿ ಅಂತ. ಈಗ ಡಿವೋರ್ಸ್ ಕೊಡೋಕೆ ಯಾರು ಬೇಕು? ಲಾಯರ್ ಬೇಕು. ಸೊ ಇಬ್ರು ಮ್ಯೂಚುವಲ್ ಫ್ರೆಂಡ್ ಮನೋಜ್ ಹತ್ರಕ್ಕೆ ಹೋಗ್ತಾರೆ. ಮನೋಜ್ ಹೇಳ್ತಾರೆ, ನಿಮ್ಗೇನ್ ತಲೆಗಿಲಿ ಕೆಟ್ಟಿದ್ಯಾ, ಎಲ್ರು ಜಗಳ ಆಡ್ಕೊಂಡು ಡಿವೋರ್ಸ್ ಆದ್ರೆ ನೀವು ಮನೆ ಬೇಕು ಡಿವೋರ್ಸ್ ಮಾಡ್ಕೊಂತಿದ್ದೀರಾ ಅಂತ. ಬಟ್ ಹೇಗೋ ಇಬ್ರು ಸೇರ್ಕೊಂಡು ಕನ್ವಿನ್ಸ್ ಮಾಡ್ತಾರೆ ಡಿವೋರ್ಸ್ ಪೇಪರ್ನ, I mean court ಅಲ್ಲಿ ಡಿವೋರ್ಸ್ಗೆ ಅಪ್ಲೈ ಮಾಡ್ಲಿಕ್ಕೆ. ಡಿವೋರ್ಸ್ ಅಪ್ಲೈ ಮಾಡಿದ್ವಿ ಅಂತ ಇಬ್ರಿಗೂ ಖುಷಿಯಾಗಿ ಒಂದು ಹಾಡು ಶುರುವಾಗುತ್ತೆ. ತೂ ಹೇ ತೋ ಮುಜೆ ಫಿರ್ ಔರ್ ಕ್ಯಾ ಚಾಹಿಯೇ, ತೂ ಹೇ ತೋ ಮುಜೆ ಫಿರ್ ಔರ್. ಸರಿ, ಈಗ ಪೇಪರ್ಸ್ ಗಳನ್ನ ರೆಡಿ ಮಾಡ್ಕೊಂಡು ಒಂದು ಫೈಲ್ ಅಲ್ಲಿ ಇಟ್ಕೊಂಡವ್ರೆ. ಅದು ಮನೆಯವ್ರ ಕೈಗೆ ಸಿಕ್ಬಿಡುತ್ತೆ. ಮನೆಯವ್ರಿಗೆಲ್ಲ ಆಶ್ಚರ್ಯ, ಅಯ್ಯೋ ಅಯ್ಯೋ ಬಡತವ ಚೆನ್ನಾಗೇ ಇದ್ರಲ್ಲೋ, ಇದಕ್ಕಿದಂಗೆ ಯಾಕ್ರೋ ಡಿವೋರ್ಸ್ ಕೊಡ್ತಿದ್ದೀರಾ ಅಂತ. ಆಗ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ನಾಟಕ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಸೊಸೆ ಹೇಳ್ತಾಳೆ, ಸರಿ ಇಲ್ಲ ನಿಮ್ ಮಗ, ಯೋಗ ಹೇಳ್ಕೊಡ್ತೀನಿ ಅಂತ ಹುಡುಗಿರ ಜೊತೆ ಎಲ್ಲ ತಿರುಗ್ತಿರ್ತಾರೆ. ಆಗ ಮಗ ಹೇಳ್ತಾರೆ, ಈ ಸೊಸೆನೂ ಸರಿ ಇಲ್ಲ, ಎಲ್ಲದಕ್ಕೂ ಅನುಮಾನ ಪಡ್ತಾಳೆ, ದೊಡ್ಡ ಜಗಳ ಗಂಟಿ ಅಂತ. ಇವರಿಬ್ರು ಜಗಳ ನೋಡಿ ಮನೆಯವರೆಲ್ಲ ಸ್ಟನ್ ಆಗ್ಬಿಡ್ತಾರೆ. 2 ವರ್ಷದಿಂದ ಚೆನ್ನಾಗೇ ಇದ್ರಲ್ಲಪ್ಪ, ಇದ್ಕಿದ್ದಂಗೆ ಹಿಂಗಾಡ್ತಾವ್ರೆ ಅಂತ. ಎನಿವೇ ಮನೆಯವರೆಲ್ಲ ಸೇರ್ಕೊಂಡು ಕನ್ವಿನ್ಸ್ ಮಾಡ್ತಾರೆ, ಹಿಂಗೆಲ್ಲ ಕಿತ್ತಾಡ್ಬಾರ್ದು, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಡಿವೋರ್ಸ್ ತಗೊಳ್ಬಾರ್ದು ಅಂತ. ಬಟ್ ಕೇಳೋದಿಲ್ಲ. ಮನೆಯವ್ರ ಮುಂದೆ ಎಲ್ಲ ನಾಟಕ ಮಾಡ್ತಿದ್ದಾರೆ, ಬಟ್ ಕದ್ದು ಮುಚ್ಚಿ ಇವರ ರೊಮ್ಯಾನ್ಸ್ ನಡೀತಾನೆ ಇರುತ್ತೆ. ಇವ್ರ ಆಂಟಿ ಅಂಕಲ್ ಮಗ ಇದನ್ನೆಲ್ಲ ನೋಡ್ತಾನೆ ಇರ್ತಾನೆ. ಎನಿವೇ ಈಗ ಕಪಿಲ್ ಅವ್ರ ಅಪ್ಪ ಅಮ್ಮ ಏನ್ ಮಾಡ್ತಾರೆ, ಹೀರೋಯಿನ್ ಅಪ್ಪ ಅಮ್ಮನ್ಗೆ ಕಾಲ್ ಮಾಡಿ ಕರೆಸ್ತಾರೆ, ಇವರಿಬ್ರು ಏನೋ ಹುಚ್ಚಾಟ ಆಡ್ತಾವ್, ಡಿವೋರ್ಸ್ ಕೊಡ್ಬೇಕು ಅಂತ ನೋಡ್ರಪ್ಪ ಅಂತ. ಅವ್ರು ಕೂಡ ಬಂದು ಮಗ ಸೊಸೆಗೆ ಬುದ್ಧಿ ಹೇಳಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಇವರಿಬ್ರು ಕೇಳೋದಿಲ್ಲ. ಡೈರೆಕ್ಟ್ ಕೋರ್ಟ್ ನಲ್ಲಿ ಕೇಸ್ನ ಮೂವ್ ಮಾಡೇ ಬಿಡ್ತಾರೆ. ಬಟ್ ಕೋರ್ಟ್ ನಲ್ಲಿ ಜಡ್ಜ್ ಮುಂದೆ ದೂರ ದೂರ ಕುಂತಿಲ್ಲ, ಅಕ್ಕಪಕ್ಕ ಕುಂತವ್ರೆ. ಗಂಡನಿಗೆ ಬೆವರು ಬಂದಿದ್ರೆ ಅದನ್ನೆಲ್ಲ ಒರೆಸ್ತಿದ್ದಾಳೆ ಸೊಸೆ ಮುದ್ದು ಕೋರ್ಟ್ ನಲ್ಲಿ ಜಡ್ಜ್ ಮುಂದೆ. ಇದನ್ನ ಜಡ್ಜ್ ನೋಡ್ಬಿಟ್ಟು ನಿಮ್ಮಿಬ್ರು ಮಧ್ಯೆ ಇನ್ನೊಂಚೂರು ಪ್ರೀತಿ ಇದೆ, ಸೊ ನಾನೀಗ ನಿಮ್ಗೆ ಡಿವೋರ್ಸ್ ಕೊಡೋದಿಲ್ಲ, 6 ತಿಂಗಳು ಸಮಯ ಕಾಲ ಕೊಡ್ತೀನಿ, 6 ತಿಂಗಳು ಒಟ್ಟಿಗೆ ಜೀವನವನ್ನ ಸ್ಪೆಂಡ್ ಮಾಡಿ ಮತ್ತೆ ವಾಪಸ್ ಬನ್ನಿ ಅಂತ. ಬಟ್ ಇವರಿಬ್ಬರಿಗೆ ಶಾಕು, ಮ್ಯೂಚುವಲ್ ಡಿವೋರ್ಸ್ ಆದ್ರೆ ಒಂದು ವಾರದಲ್ಲಿ ಸಿಕ್ಬಿಡುತ್ತೆ ಅನ್ಕೊಂಡಿದ್ವಿ, ಈಗ ಎಡ್ವರ್ಟ್ ಆಯ್ತಲ್ಲಪ್ಪ ಅಂತ. ಲಾಯರ್ಗೂ ಕೂಡ ತಲೆ ಓಡೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ, 6 ತಿಂಗಳು ವೇಟ್ ಮಾಡೋಣ ಅಂತ. ಸೊ ಆಗ ಕಪಿಲ್ ಹೇಳ್ತಾರೆ, ನಾವು ಮತ್ತೆ ಭಗವಾನ್ ಹತ್ರ ಹೋಗೋಣ, ಡಿವೋರ್ಸ್ ಆಗ ಪ್ಲಾನ್ ಕೊಟ್ಟಿದ್ದ ಅವನೇ ಅಲ್ವಾ, ಈಗಲೂ ಏನಾದ್ರೂ ಪ್ಲಾನ್ ಕೊಡ್ತಾನೆ ಅಂತ. ಸೊ ಇಬ್ರು ಸೇರ್ಕೊಂಡು ಭಗವಾನ್ ಹತ್ರ ಹೋಗ್ತಾರೆ. ಆಗ ಭಗವಾನ್ ಹೇಳ್ತಾರೆ, ನೀನು ಡಿವೋರ್ಸ್ ಕೇಳಲಿಕ್ಕೆ ಏನಾದ್ರೂ ಒಂದು ಬಲವಾದ ಕಾರಣ ಇರಬೇಕು. ಈಗ ಒಂದ್ ಕೆಲಸ ಮಾಡೋಣ, ಈ ಕಪಿಲ್ಗೆ ಮತ್ತೊಂದು ಹುಡುಗಿ ಜೊತೆ ಚಕ್ಕರ್ ನಡೀತಿದೆ ಅಂತ ಫೋಟೋ ಗೀಟೋ ಹೊಡ್ಕೊಂಡು ಒಂದ್ ಸಾಕ್ಷಿ ಕೊಟ್ಬಿಡೋಣ ಕೋರ್ಟ್ಗೆ ಅಂತ. ಸರಿ ಅಂತ ಹೇಳಿ ಸೌಮ್ಯ ಅಂಡ್ ಕಪಿಲ್ ಅದಕ್ಕೂ ಒಪ್ತಾರೆ. ಬಟ್ ಈ ಚಕ್ಕರ್ಗೋಸ್ಕರ ಹುಡುಗಿ ಬೇಕಲ್ಲ, ಹುಡುಗಿಯನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಇವ್ರ ಮನೆ ಪಕ್ಕ ಒಂದು ಹುಡುಗಿ ಇರುತ್ತೆ. ಆ ಹುಡುಗಿ ಮತ್ತೆ ಕಪಿಲ್ ಇಬ್ರು ಚಿಕ್ಕ ವಯಸ್ಸಿಂದಲೂ ಫ್ರೆಂಡ್ಸ್. ಆ ಹುಡುಗಿ ಕಪಿಲ್ ಮೇಲೆ ಸ್ವಲ್ಪ ಕ್ರಶ್ ಕೂಡ ಇರುತ್ತೆ. ಮದುವೆ ಆದ್ಮೇಲೆ ಈ ಕ್ರಶ್ ನೆಲ್ಲ ಕಡಿಮೆ ಮಾಡ್ಕೊಂಡಿರ್ತಾರೆ. ಈಗ ಇವರಿಬ್ಬರ ಡಿವೋರ್ಸ್ ಆಗ್ತಿದೆ ಅನ್ನುವ ವಿಚಾರ ಹುಡುಗಿಗೆ ಗೊತ್ತಾಗಿದೆ. ಸೊ ಕಪಿಲ್ ಅಂಡ್ ಸೌಮ್ಯ ಇಬ್ರು ಪ್ಲಾನ್ ಮಾಡ್ತಾರೆ, ಆ ಹುಡುಗಿಯನ್ನ ಯೂಸ್ ಮಾಡ್ಕೊಂಡು ಒಂದು ಫೋಟೋ ತಗೊಂಡು ಕೋರ್ಟ್ಗೆ ಕೊಟ್ಬಿಡೋಣ ಅಂತ. ಸರಿ, ಈಗ ಕಪಿಲ್ ಆ ಹುಡುಗಿನ ಒಂದು ಪಾರ್ಕ್ಗೆ ಕರ್ಕೊಂಡು ಹೋಗ್ತಾರೆ, ನಿನ್ ಜೊತೆ ಮಾತಾಡ್ಬೇಕು ಬಾ ಅಂತ. ಆ ಪಾರ್ಕ್ ನಲ್ಲಿ ಅಕ್ಕಪಕ್ಕ ಕುತ್ಕೊಂಡು ಛೇ ಏನೇನೋ ಆಗೋಯ್ತು ಹಂಗೆ ಹಿಂಗೆ ಅಂತ ತಮ್ಮ ಕಷ್ಟ ಸುಖನೆಲ್ಲ ಮಾತಾಡ್ತಾ ಬೇಜಾರಾಗ್ತಿದೆ ಅನ್ನುವ ನೆಪದಲ್ಲಿ ಆ ಹುಡುಗಿಯ ಹೆಗ್ಲು ಮೇಲೆ ತಲೆ ಹಾಕಿ ಮಲಗ್ಬಿಡ್ತಾರೆ. ಅದರ ಫೋಟೋನ ಈ ಲಾಯರು ಮತ್ತೆ ಸೌಮ್ಯ ಇಬ್ರು ತಗೊಳ್ತಾರೆ. ಪ್ರಿಂಟ್ ತಗೊಂಡು ಕೋರ್ಟ್ಗೆ ಸಬ್ಮಿಟ್ ಮಾಡ್ಬಿಡ್ತಾರೆ. ಏನಯ್ಯ ಇಂತ ತರಲೆ ಕೆಲಸ ಮಾಡ್ತಿದ್ಯಾ ಅಂತ ಜಡ್ಜ್ ಬೈದು ಇಬ್ರಿಗೂ ಇಮಿಡಿಯೇಟ್ಲಿ ಡಿವೋರ್ಸ್ ಕೊಟ್ಬಿಡ್ತಾರೆ. ಆಗ ಇಬ್ರು ಫುಲ್ ಖುಷಿ ಆಗ್ಬಿಡ್ತಾರೆ. ಈಗ ಸೊಸೆ ಮನೆಯಿಂದ ತನ್ನ ಬಟ್ಟೆಗಳನ್ನೆಲ್ಲ ತಗೊಂಡು ಜಾಗ ಖಾಲಿ ಮಾಡ್ತಿದ್ದಾಳೆ. ತನ್ನ ಅಪ್ಪ ಅಮ್ಮನ ಕರ್ಕೊಂಡು ಬೇರೊಂದು ಬಾಡಿಗೆ ಮನೆಗೆ ಹೋಗ್ತಾರೆ. ಈ ಬಾಡಿಗೆ ಮನೆ ಇರೋ ಸೊಸೈಟಿಯ ವಾಚ್ಮನ್ ತುಂಬಾ ಸ್ಟ್ರಿಕ್ಟ್. ಈ ಸೊಸೈಟಿಗೆ ಯಾರೇ ಬರ್ಲಿ ಹೋಗ್ಲಿ ಅವರದನ್ನೆಲ್ಲ ಡೀಟೇಲ್ಸ್ ಗಳನ್ನ ತಗೊಂಡು ರಿಜಿಸ್ಟರ್ ಮಾಡ್ಕೊಂಡು ಕೂತಿರ್ತಾರೆ. ಸರಿ, ಈಗ ಸೌಮ್ಯ ಅವರಿಗೆ ಅಪ್ಪ ಅಮ್ಮ ಎಲ್ಲರ ಡೀಟೇಲ್ಸ್ ಅನ್ನ ಕೊಟ್ಟು ಮನೆಗೆ ಎಂಟರ್ ಆಗ್ತಾರೆ. ನೆಕ್ಸ್ಟ್ ಡೇ ಗಂಡ ಹೆಂಡತಿ ಅಂದ್ರೆ ಮಾಜಿ ಗಂಡ ಹೆಂಡತಿ ಇಬ್ರು ಡಿವೋರ್ಸ್ ಪೇಪರ್ಸ್ ಅನ್ನ ತಗೊಂಡು ಭಗವಾನ್ ಹತ್ರ ಹೋಗ್ತಾರೆ. ನೋಡಪ್ಪ ಡಿವೋರ್ಸ್ ಆಯ್ತು, ಈಗ ನಮ್ಗೆ ಮನೆ ಕೊಡ್ಸು ಅಂತ. ಸರಿ, ಎಲ್ಲ ಡಾಕ್ಯುಮೆಂಟ್ ಗಳನ್ನ ಚೆಕ್ ಮಾಡಿದ ಭಗವಾನ್ ಇವರಿಬ್ರು ಕೇಳ್ತಾರೆ, ಸರಿ ಎಲ್ಲಾನು ಆಗಿದೆ, ಈಗ ನೀವು ನನಗೆ 4 ಲಕ್ಷ ರೂಪಾಯಿ ದುಡ್ಡು ಕೊಡಿ, ಈ ದುಡ್ಡನ್ನ ನಾನು ಆಫೀಸರ್ಗೆ ಕೊಡ್ಬೇಕು, ಆ ಆಫೀಸರು ಲಾಟ್ರಿನಲ್ಲಿ ನಿಮ್ಮ ಹೆಸರು ಬರುವಂತೆ ಮಾಡಿ ನಿಮ್ಗೆ ಮನೆಯನ್ನ ಅಲಾಟ್ ಮಾಡಿಸ್ತಾರೆ ಅಂತ. ಕಪಿಲ್ ರೋಚ್ಗೆ ಎದ್ಬಿಡ್ತಾರೆ, ಇವ್ನಿಗೆ ಯಾಕೆ 4 ಲಕ್ಷ ಕೊಡ್ಬೇಕು, ಡೈರೆಕ್ಟ್ ಗೌರ್ಮೆಂಟ್ ಆಫೀಸರ್ ಹತ್ರನೇ ಹೋಗಿ ಅವನಿಗೆ ಸ್ವಲ್ಪ ದುಡ್ಡು ಕೊಡ್ತೀನಿ ಅಂತ ಹೇಳಿ ಕಡಿಮೆ ದುಡ್ಡಿನಲ್ಲಿ ಡೀಲನ್ನ ಕುದುರಿಸ್ಕೊಳ್ಳೋಣ ಅಂತ ಬಾಯೊಳಗೆ ರ್ಯಾಬಿಟ್ ಹಲ್ಲನ್ನ ಸಿಗಿಸ್ಕೊಂಡು ಬೇರೆ ವ್ಯಕ್ತಿಯ ರೂಪದಲ್ಲಿ ಆಫೀಸರ್ ಹತ್ರ ಹೋಗ್ತಾರೆ. ಇಂಡೈರೆಕ್ಟ್ ಆಗಿ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಆಫೀಸರ್ ಕೂಡ ರೋಚ್ಗೆ ಎದ್ಬಿಡ್ತಾರೆ, ಗೌರ್ಮೆಂಟ್ ಆಫೀಸರ್ಗೆ ದುಡ್ಡು ಕೊಡ್ತೀನಿ ಅಂತ ಬಂದಿದ್ಯಾ, ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಖಾಲಿ ಮಾಡಯ್ಯ ಜಾಗ ಇಲ್ಲಿಂದ ಅಂತ. ಸೊ ಮತ್ತೆ ಇವರಿಬ್ರು ಭಗವಾನ್ ಹತ್ರನೇ ಹೋಗ್ಬೇಕಾಗಿ ಬರುತ್ತೆ. ಅಲ್ಲಿ ಹೋಗಿ ಈವನ್ ಭಗವಾನ್ಗೆ ಹೇಳ್ತಾರೆ, ಸರಿ ನೀನೇ ನಮ್ಗೆ ದಾರಿ ತೋರ್ಸಪ್ಪ, 4 ಲಕ್ಷ ನೀನು ಕೊಡ್ತೀವಿ, ಹೆಂಗೋ ಅಡ್ಜಸ್ಟ್ ಮಾಡಿ ಅಂತ. ಸರಿ ಅಂತ ಹೇಳಿ ಇವ್ರ ಹತ್ರ ಅಪ್ಲಿಕೇಶನ್ ಅನ್ನು ತಗೊಂಡು ಎಲ್ಲ ಫಿಲ್ ಅಪ್ ಮಾಡಿ ಭಗವಾನ್ ಅಪ್ಲಿಕೇಶನ್ ಅನ್ನು ಹಾಕಿಸ್ತಾರೆ. ನಂತರ ನಿಮ್ಗೆ ಲಾಟ್ರಿನಲ್ಲಿ ಮನೆ ಅಲಾಟ್ ಆಗ್ಬೇಕು ಅಂದ್ರೆ ನನಗೆ 4 ಲಕ್ಷ ಕೊಡಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಇಬ್ರು ತಮ್ಮ ಬಾಡಿಗೆ ಮನೆಗೆ ಹೋಗಿ 4 ಲಕ್ಷನ ಹೆಂಗೆ ಅಡ್ಜಸ್ಟ್ ಮಾಡೋದು ಅಂತ ಥಿಂಕ್ ಮಾಡ್ಲಿಕ್ಕೆ ಹೋಗ್ತಾರೆ. ಆಗ ವಾಚ್ಮನ್ ಮತ್ತೆ ಅಡ್ಡ ಹಾಕ್ತಾರೆ, ಇದ್ಯಾರು ಮೊದಲನೇ ಸಲ ನೀವು ಬಂದಾಗ ಇವ್ರು ನಿಮ್ ಜೊತೆ ಇರ್ಲಿಲ್ವಲ್ಲ ಅಂತ. ಆಗ ಸೌಮ್ಯ ಹೇಳ್ತಾರೆ, ಈತ ನನ್ನ ಬ್ರದರು, ಆಗಾಗ ನಮ್ಮ ಮನೆಗೆ ಬರ್ತಾನೆ ಅಂತ. ಆಗ ಮತ್ತೊಂದು ಸಾಂಗ್ ಶುರುವಾಗತ್ತೆ. ತೇರೆ ವಾಸತೆ ಫಲಕ್ ಸೆ ಮೇ ಚಾಂದ್ ಲಾವುಂಗ, ನಮ್ಮನೆಯ ಅಡ್ಗೆ ಮನೆಲಿದ್ದೆ ಚಕ್ಕೆ ಲವಂಗ. ಸರಿ, ಇಬ್ರು ಸೇರ್ಕೊಂಡು ತಮ್ಮ ಒಡವೆ ಸೇವಿಂಗ್ಸು ಎಲ್ಲವನ್ನ ಒಟ್ಟುಗೂಡಿಸಿ 4 ಲಕ್ಷ ಅಡ್ಜಸ್ಟ್ ಮಾಡಿ ಭಗವಾನ್ಗೆ ಕೊಡ್ತಾರೆ. ಭಗವಾನು ಹೆಂಗಾದ್ರೂ ಮಾಡಿ ಮನೆ ಅಲಾಟ್ ಮಾಡ್ಸಪ್ಪ ಅಂತ. ಇದೆಲ್ಲ ಪ್ರೊಸೀಜರ್ಗೆ ಸ್ವಲ್ಪ ದಿನ ಆಗತ್ತೆ ಅಂತ ಭಗವಾನ್ ಹೇಳಿ ಕಳಿಸ್ತಾರೆ. ಇವರಿಬ್ರು ತಮ್ಮ ಕೆಲಸಗಳನ್ನ ಮುಂದುವರಿಸ್ತಾರೆ. ಈಗ ಕಪಿಲ್ ಅವರ ಯೋಗ ಕ್ಲಾಸ್ಗೆ ಪಕ್ಕದ ಮನೆ ಹುಡುಗಿನೂ ಸೇರ್ಕೊಂಡ್ಬಿಟ್ಟಿದೆ. ಆ ಹುಡುಗಿ ಯೋಗ ಕ್ಲಾಸ್ ನಲ್ಲೇ ಫ್ಲರ್ಟ್ ಮಾಡ್ಲಿಕ್ಕೆ ಶುರು ಹಚ್ಕೊಂಡೈತೆ. ನಿನ್ ಮನ್ಸಲ್ಲಿರೋದೆಲ್ಲ ನನಗೆ ಗೊತ್ತಾಗೋಯ್ತು ಅಂತ. ಕಪಿಲ್ ಅನ್ಕೊಳ್ತಾರೆ, ಓ ನಾವು ಪ್ಲಾನ್ ಮಾಡಿದ್ವಲ್ಲ ಡಿವೋರ್ಸ್ ಪ್ಲಾನು, ಅದು ಗೊತ್ತಾಗ್ಬಿಟ್ಟಿರ್ಬೇಕು ಇವಳಿಗೆ ಅಂತ. ಕಪಿಲ್ ಹೇಳ್ತಾರೆ, ಗೊತ್ತಾಗೋಯ್ತಾ ನಿನ್ಗೆ, ಎನಿವೆ ಹೋಗ್ಲಿ ಬಿಡು, ಒಂದಲ್ಲ ಒಂದಿನ ನಾನೇ ಹೇಳ್ಬೇಕಾಗಿತ್ತು ಈ ವಿಚಾರವನ್ನ, ಈಗ ನಿನ್ಗೆ ಗೊತ್ತಾಗೋಯ್ತಲ್ಲ ಅಂತ. ಬಟ್ ಆ ಹುಡುಗಿ ಅಪಾರ್ಥ ಮಾಡ್ಕೊಂಡ್ಬಿಡುತ್ತೆ. ಬೇಸಿಕಲಿ ಈ ವಯ್ಯನ್ ಮನ್ಸಲ್ಲಿ ನನ್ನ ಮೇಲೆ ಲವ್ ಇದೆ ಅನ್ಕೊಂಡ್ಬಿಟ್ಟು ಅವ್ರ ಅಪ್ಪ ಅಮ್ಮನ್ಗೆ ಹೇಳ್ಬಿಟ್ಟು ಅವರಿಬ್ರು ಕರ್ಕೊಂಡು ಕಪಿಲ್ ಮನೆಗೆ ಗಣ್ಣೋಡೋ ಶಾಸ್ತ್ರ ಇಟ್ಕೊಳಕ್ ಬಂದ್ಬಿಟ್ಟವ್ರೆ. ಆಗ ಕಪಿಲ್ ಹೇಳಿ ಕಳಿಸ್ರೆ, ಇಲ್ಲಿ ಏನೋ ಕನ್ಫ್ಯೂಷನ್ ಆಗಿದೆ, ಈ ತರ ಎಲ್ಲ ಮದ್ವೆ ಆಗ್ಬೇಕು ಅನ್ನೋ ಉದ್ದೇಶ ಎಲ್ಲ ನಂಗಿಲ್ಲ ಅಂತ. ಸರಿ ಅಂತ ಹುಡುಗಿ ಅಪ್ಪ ಅಮ್ಮನ್ ಕರ್ಕೊಂಡು ವಾಪಸ್ ತನ್ನ ಮನೆಗೆ ಹೋಗ್ತಾರೆ. ಈ ನಡುವೆ ಮಾಜಿ ಹೆಂಡತಿಯನ್ನ ಬಿಟ್ಟು ಜಾಸ್ತಿ ದಿನ ಇರೋಕ್ಕಾಗಲ್ಲ ಕಪಿಲ್ ಅವ್ರಿಗೆ. ಸೊ ಆಗಾಗ ಅವರ ಮನೆಗೆ ಭೇಟಿ ಕೊಡ್ತಿರ್ತಾರೆ. ಒಂದ್ಸಲ ಹೀಗೆ ಅವರ ಮನೆಗೆ ಹೋಗಿರ್ತಾರೆ. ಬೆಳಗ್ಗೆ ಎದ್ದು ಇವ್ರು ಸ್ನಾನ ಮಾಡಿ ಹೊರಗೆ ಟವಲ್ ಸುತ್ಕೊಂಡು ಬಂದಿದ್ದಾರೆ. ಸೌಮ್ಯ ಅವರು ಕೂಡ ನೆಕ್ಸ್ಟ್ ಸ್ನಾನಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ಮನೆ ಬಾಗ್ಲನ್ನ ಯಾರೋ ತಡ್ತಾರೆ. ಕಪಿಲ್ ಅವರು ಬಾಗಿಲನ್ನ ಓಪನ್ ಮಾಡ್ತಾರೆ. ಹೊರಗಡೆ ಗೌರ್ಮೆಂಟ್ ಆಫೀಸರ್ ನಿಂತವ್ರೆ. ನೀವು ಜನಾವಾಸ್ ಯೋಜನೆಗೆ ಅಪ್ಲೈ ಮಾಡಿದ್ರಲ್ಲ, ಅದರ ವೆರಿಫಿಕೇಶನ್ ಮಾಡ್ಲಿಕ್ಕೆ ಬಂದಿದ್ದೀನಿ, ಯಾರು ನೀವು ಅಂತ ಕೇಳ್ತಾರೆ. ಕಪಿಲ್ಗೆ ಏನ್ ಆನ್ಸರ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಅದು ಮನೆಯಲ್ಲಿ ಗೀಸರ್ ಕೆಟ್ಟೋಗಿತ್ತು, ಅದಕ್ಕೋಸ್ಕರ ಪ್ಲಂಬಿಂಗ್ ಕೆಲಸ ಮಾಡೋಕ್ ಬಂದಿದ್ದೀನಿ, ಸೌಮ್ಯ ಮೇಡಮ್ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ತಕ್ಷಣ ಬರ್ತಾರೆ ಅಂತ ಹೇಳಿ ಇವರು ಬಾತ್ರೂಮ್ಗೆ ಓಡೋಗ್ತಾರೆ. ಅಲ್ಲಿ ಹೋಗಿ ಸೌಮ್ಯನ ಬೇಗ ಬೇಗ ಬಟ್ಟೆ ಹಾಕು ಅಂತ ಹೇಳಿ ಆಫೀಸರ್ ಹತ್ರಕ್ಕೆ ಕಳಿಸ್ತಾರೆ ಸೌಮ್ಯನ. ಅಂಡ್ ಇವರು ಗೀಸರ್ ರಿಪೇರಿ ಮಾಡುವ ನೆಪದಲ್ಲಿ ಬಾತ್ರೂಮ್ ನಲ್ಲಿ ಉಳ್ಕೊಳ್ತಾರೆ. ಸೌಮ್ಯ ಬಂದು ಆಫೀಸರ್ ಹತ್ರ ಮಾತಾಡ್ತಾರೆ. ಆಫೀಸರ್ ಹೇಳ್ತಾರೆ, ನೀವು ಬಹಳ ಫಾಸ್ಟ್ ಇದ್ದೀರಾ ಕಣ್ರಿ, ಡಿವೋರ್ಸ್ ಆಗಿ ಸ್ವಲ್ಪ ದಿನದಲ್ಲಿ ಅಪ್ಲೈ ಮಾಡ್ಬಿಟ್ಟಿದಾರಲ್ಲ, ಈಗ ಬಹಳ ಜನ ಫ್ರಾಡ್ ಮಾಡ್ತಾರೆ, ಅದಕ್ಕೋಸ್ಕರ ನಾವು ವೆರಿಫಿಕೇಶನ್ ಮಾಡ್ಲಿಕ್ಕೆ ಬಂದಿದೀವಿ ಅಂತ. ಅಷ್ಟರಲ್ಲಿ ವಾಚ್ಮನ್ ಅಲ್ಲಿಗೆ ಬಂದ್ಬಿಡ್ತಾರೆ. ಸೌಮ್ಯ ಮೇಡಮ್, ನಿಮ್ಮ ಬ್ರದರ್ ಗಾಡಿನ ಅಡ್ಡ ಹಾಕ್ಬಿಟ್ಟವ್ರೆ, ಬೇಗ ಅದನ್ನ ಎತ್ತಿಸಿ ಅಂತ. ಆಫೀಸರ್ ಕೇಳ್ತಾರೆ, ನಿಮಗೆ ಬ್ರದರ್ ಬೇರೆ ಅವರ ಅಂತ. ಜೊತೆಗೆ ವಾಚ್ಮನ್ ಹೇಳ್ತಾರೆ, ನಿಮ್ದೇನೋ ಗೀಸರ್ ಕೆಟ್ಟೋಗಿದೆಯಂತೆ, ನಾನೇ ರಿಪೇರಿ ಮಾಡ್ಬಿಡ್ತೀನಿ ಅಂತ. ಸೌಮ್ಯ ಅಡ್ಡ ಹಾಕ್ತಾರೆ, ನೋ ನೋ ಬೇಡ ಬೇಡ, ನೀನೇನ್ ರಿಪೇರಿ ಮಾಡಬೇಡ ಅಂತ. ಯಾಕಂದ್ರೆ ಬಾತ್ರೂಮ್ ನಲ್ಲಿ ಯಾರಿದ್ದಾರೆ? ಕಪಿಲ್ ಇದ್ದಾರೆ. ಸೊ ಕಪಿಲ್ಗೆ ಈಗ ನಾನು ಟ್ರ್ಯಾಪ್ ಆಗ್ಬಿಟ್ಟಿದೀನಿ ಅಂತ ಫೀಲ್ ಆಗುತ್ತೆ. ಸೊ ಅವ್ರು ಏನ್ ಮಾಡ್ತಾರೆ, ಮುಖಕ್ಕೆಲ್ಲ ಮಸಿ ಬಳ್ಕೊಂಡು, ಮೇಡಮ್ ನಿಮ್ ಗೀಸರ್ದು ಕಾಯಿಲು ಹಾಳಾಗ್ಬಿಟ್ಟಿದೆ, ಅದಕ್ಕೋಸ್ಕರ ನನ್ನ ಮಕ ಹಿಂಗಾಗೋಯ್ತು ಅಂತ ಹೇಳಿ ತಲೆ ಮೇಲೆ ಬಟ್ಟೆ ಹಾಕೊಂಡು ಮನೆಯಿಂದ ಓಡ್ಬಿಡ್ತಾರೆ. ಸೊ ಆಫೀಸರ್ ಕೈಗೆ, ವಾಚ್ಮನ್ ಕೈಗೆ, ಇಬ್ರು ಕೈಗೂ ಸಿಕ್ಕಾಕೊಳ್ಳೋದಿಲ್ಲ. ಸರಿ, ಈ ಡ್ರಾಮಾದ ಮುಖಾಂತರ ವೆರಿಫಿಕೇಶನ್ ಮುಗಿಯುತ್ತೆ. ಈ ಕಡೆ ಮನೆಗೆ ಅಪ್ಲೈ ಮಾಡಿ ವೆರಿಫಿಕೇಶನ್ ಆಗಿ ಎಷ್ಟೊಂದ್ ದಿನ ಕಳಿಯತ್ತೆ, ಇನ್ನು ಅಲಾಟ್ಮೆಂಟ್ ನ ಸುದ್ದಿ ಬಂದಿಲ್ಲ. ಸೊ ಇಬ್ರು ಭಗವಾನ್ ಹತ್ರಕ್ಕೆ ಹೋಗ್ತಾರೆ, ಏನಾದ್ರೂ ಸುದ್ದಿ ಗೊತ್ತೇನಪ್ಪ ಅಂತ. ಆಗ ಭಗವಾನ್ ಸಿಹಿ ಸುದ್ದಿ ಕೊಡ್ತಾರೆ, ಇದೇ ತಿಂಗಳ 18ನೇ ತಾರೀಕು ಅಲಾಟ್ಮೆಂಟ್ ಲಿಸ್ಟ್ ಬರುತ್ತೆ, ಆ ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಇದ್ದೇ ಇರುತ್ತೆ ಅಂತ. ಸೊ ಫುಲ್ಲು ಖುಷಿ ಆಗ್ಬಿಡುತ್ತೆ ಗಂಡ ಹೆಂಡತಿಗೆ. ಲಾಯರ್ ಜೊತೆ ಸೇರ್ಕೊಂಡು ಇವ್ರು ಇರೋ ಮನೆಯಲ್ಲಿ, ಅಂದ್ರೆ ಬಾಡಿಗೆ ಮನೆಯ ಟಾಪ್ಗೆ ಹೋಗ್ಬಿಟ್ಟು ಅಲ್ಲಿ ಎಣ್ಣೆ ಹೊಡಿಯೋಕ್ ಶುರು ಮಾಡ್ತಾರೆ. ಅಂಡ್ ಅದೇ ಮನೆಯ ಟಾಪ್ ನಲ್ಲಿ ಒಂದು ಕಚ್ಚಾ ಮನೆಯನ್ನ ಕಟ್ಕೊಂಡು ವಾಚ್ಮನ್ ಕೂಡ ಇದ್ದಾರೆ ತಮ್ಮ ಹೆಂಡತಿ ಮಗಳ ಜೊತೆ. ಮಗಳು 6ನೇ ಕ್ಲಾಸ್ ಓದ್ತಾಳೆ, ಇಂಜಿನಿಯರ್ ಆಗ್ಬೇಕು ಅಂತ ಡಿಸೈಡ್ ಮಾಡೋಳೆ. ಹೆಂಡತಿ ಮನೆ ಕೆಲಸ ಮಾಡ್ತಾರೆ, ನಾನು ವಾಚ್ಮನ್ ಕೆಲಸ ಮಾಡ್ಕೊಂಡು ಹೆಂಗೋ ಜೀವನ ಸಾಗಿಸ್ತಿದೀವಿ ಅಂತ ಹೇಳ್ತಾರೆ ವಾಚ್ಮನ್ ಇವರಿಬ್ರಿಗೆ. ಸಿ, ಅವ್ರ ಹತ್ರನೂ ಮನೆ ಇಲ್ಲ, ಹಂಗೂ ಕೂಡ ಅವರು ಖುಷಿ ಖುಷಿಯಾಗಿದ್ದಾರೆ. ನಾವು ನೋಡಿ ಡಿವೋರ್ಸ್ ಎಲ್ಲ ತಗೊಂಡಿದೀವಿ ಅಂತ ಇವರಿಬ್ರು ಸ್ವಲ್ಪ ಗಾಢವಾಗಿ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಸರಿ, ಹೀಗೆ ಮತ್ತೊಂದಷ್ಟು ದಿನಗಳು ಕಳೀತವೆ. 18ನೇ ತಾರೀಕು ಬಂದಿರುತ್ತೆ. ಅಲಾಟ್ಮೆಂಟ್ ಆಗುವ ದಿನ ಬಂದಿದೆ. ಗೌರ್ಮೆಂಟ್ ಆಫೀಸ್ ಮುಂದೆ ಎಷ್ಟೊಂದು ಜನ ಸೇರೋರೆ, ಎಲ್ಲರೂ ಗಲಾಟೆ ಮಾಡ್ತಾರೆ. ಯಾಕೆ ಅಂದ್ರೆ ಅಲಾಟ್ಮೆಂಟ್ ಇನ್ನೂ ಆಗಿಲ್ಲ. ಆಫೀಸರ್ ಹೇಳ್ತಿದ್ದಾರೆ, ಕಾರಣ ಏನು ಅಂತ ಗೊತ್ತಿಲ್ಲ, ಬಟ್ ಅನಿರ್ದಿಷ್ಟಾವಧಿಗೆ ಅಲಾಟ್ಮೆಂಟ್ ಅನ್ನ ಮುಂದಕ್ಕೆ ಹಾಕಲಾಗಿದೆ ಅಂತ. ಯಾಕೆ ಮುಂದಕ್ಕೆ ಹಾಕಿದ್ರು ಭಗವಾನ್ನೇ ಕೇಳೋಣ ಅಂತ ಇವರಿಬ್ರು ಏನ್ ಮಾಡ್ತಾರೆ, ಭಗವಾನ್ ಮನೆಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಪೊಲೀಸ್ನವರು ಭಗವಾನ್ ಅರೆಸ್ಟ್ ಮಾಡೋರೆ. ಹೌಸಿಂಗ್ ಅಲಾಟ್ಮೆಂಟ್ ಅಲ್ಲಿ ಏನೋ ಫ್ರಾಡ್ ಮಾಡಿದಾನೆ ಈ ಭಗವಾನ್ ಅಂತ. ಇವರಿಗೆ ಫುಲ್ಲು ಶಾಕ್ ಆಗ್ಬಿಡುತ್ತೆ. ನಮ್ 4 ಲಕ್ಷ ಹೋಯ್ತು, ಡಿವೋರ್ಸ್ ಆಗೋಯ್ತು ಅಂತ. ಕಪಿಲ್ ಸೌಮ್ಯ ಹೇಳ್ತಾರೆ, ಎಲ್ಲ ನಿನ್ನಿಂದನೇ ಆಗಿದ್ದು, ಮನೆ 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 ಅಂತಿದ್ದೆ, ಅದರಿಂದ ಸಾಲ ಸೋಲ ಮಾಡಿ 4 ಲಕ್ಷ ತಂದ್ಕೊಟ್ವಿ, ಈಗ ನೋಡು ಒಂದು ದುಡ್ಡು ಹೋಯ್ತು, ಮನೆನೂ ಇಲ್ದಂಗಾಯ್ತು ಅಂತ. ಸೌಮ್ಯ ಹೇಳ್ತಾರೆ, ನನ್ನೊಬ್ಬಂದೇ ಎಲ್ಲ, ನಿಂದು ಫಾಲ್ಟ್ ಇದೆ, ನಿಮ್ಮ ಮನೆಯವ್ರದ್ದು ಫಾಲ್ಟ್ ಇದೆ, ಅವರು ನಮ್ಗೊಂಚೂರು ಪ್ರೈವಸಿ ಕೊಡ್ಲ, ಅದರಿಂದ ತಾನೇ ನಾನು ಮನೆ ಮಾಡ್ಬೇಕು ಅಂತಿದ್ದು ಅಂತ. ಈಗ ಇವರಿಬ್ರು ಮಧ್ಯೆ ಸ್ವಲ್ಪ ಗ್ಯಾಪ್ ಕ್ರಿಯೇಟ್ ಆಗಿದೆ ಈ ವಿಚಾರದಿಂದ. ಸೌಮ್ಯ ಕಾಲ್ ಮಾಡ್ತಿದ್ದಾರೆ, ಕಪಿಲ್ ಕಾಲ್ ನ ರಿಸೀವ್ ಮಾಡಿ ನೆಟ್ಟಿಗೆ ಮಾತಾಡ್ತಿಲ್ಲ, ಕಾಲ್ನ ಡಿಸ್ಕನೆಕ್ಟ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಡೇ ಪಕ್ಕದ ಮನೆ ಹುಡುಗಿ ಕಪಿಲ್ನ ಮಾತಾಡ್ಸ್ಲಿಕ್ಕೆ ಅಂತ ಬರುತ್ತೆ. ನಾನು ಬಿಸ್ಕೆಟ್ಸ್ ಮಾಡಿದೀನಿ ತಿನ್ನು ಅಂತ ಹೇಳುತ್ತೆ. ಕಪಿಲ್ ಹೇಳ್ತಾರೆ, ಅಯ್ಯೋ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಯ್ತು, ನೀನ್ ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಳ್ಬೇಡ ಅಂತ. ಆ ಹುಡುಗಿ ಹೇಳುತ್ತೆ, ಅಯ್ಯೋ ನಾವು ಚಿಕ್ಕ ವಯಸ್ಸಿಂದಲೂ ಫ್ರೆಂಡ್ಸು, ಇದ್ರಲ್ಲೆಲ್ಲ ಏನ್ ಬೇಜಾರ್ ಬಿಡು ಅಂತ. ಸೊ ಇವರಿಬ್ರು ಬೇಸಿಕಲಿ ಮನೆಯಲ್ಲಿ ಮಾತಾಡ್ತವ್ರೆ. ಅದೇ ಸಮಯಕ್ಕೆ ಹೆಂಡತಿ ಸೌಮ್ಯ ಅಲ್ಲಿಗೆ ಬಂದ್ಬಿಡ್ತಾರೆ. ಆ ಹುಡುಗಿ ಮಾಡ್ತಿರುವ ಬಿಸ್ಕೆಟ್ ಅನ್ನ ಈತ ತಿಂತಿದ್ದಾನೆ ಅಂತ ಸೌಮ್ಯ ಉರ್ಕೊಂಡ್ಬಿಡ್ತಾರೆ. ಓ, ನಾನ್ ಕಾಲ್ ಮಾಡಿದ್ರೆ ರಿಸೀವ್ ಮಾಡಕ್ ನಿಂಗೆ ಟೈಮ್ ಇಲ್ಲ, ಇಲ್ಲಿ ಯಾವ್ದೋ ಹುಡುಗಿ ತಂದ್ಕೊಟ್ಟಿರುವ ಬಿಸ್ಕೆಟ್ ತಿಂತಿದ್ಯಾ ಅಂತ ಮಾಜಿ ಗಂಡನ್ ಮೇಲೆ ಅನುಮಾನ ಪಡ್ಲಿಕ್ಕೆ ಶುರು ಮಾಡ್ತಾರೆ. ಏನ್ ಮಾತಾಡ್ತಿದ್ಯಾ ನೀನು, ನೆಟ್ಟಗ್ ಮಾತಾಡು ಅಂತ ಇವರು. ಗೊತ್ತಾಯ್ತು ಬಿಡು ನೀನ್ ಬುದ್ಧಿ ಅಂತ ಕೋಪ ಮಾಡ್ಕೊಂಡು ಸೌಮ್ಯ ವಾಪಸ್ ತನ್ನ ಮನೆಗೆ ಹೋಗ್ಬಿಡ್ತಾರೆ. ಒಳ್ಳೆ ಎಡ್ವರ್ಟ್ ಆಯ್ತಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಕೂತಿದ್ದಾರೆ ಈಗ ಕಪಿಲು. ಸೊ ಆಗ ಲಾಯರ್ ಫ್ರೆಂಡ್ ಬಂದು ಹೇಳ್ತಾರೆ, ನಾನು 107 ಡಿವೋರ್ಸ್ ಮಾಡ್ತೀನಿ, ನಿಂದು 108ನೇ ಡಿವೋರ್ಸು. ಎಲ್ರು ಒಂದಲ್ಲ ಒಂದು ಜಗಳ ಮಾಡ್ಕೊಂಡು ತಪ್ಪು ಮಾಡ್ಕೊಂಡು ಡಿವೋರ್ಸ್ ತಗೊಂತಿದ್ರು, ಬಟ್ ನಿಮ್ಮಿಬ್ಬರ ನಡುವೆ ಪ್ರೀತಿ ಅಷ್ಟು ಚೆನ್ನಾಗಿದೆ, ಅದನ್ನ ಹಾಳು ಮಾಡ್ಕೊಂಬೇಡ, ಹೋಗ ಅವಳಿಗೆ ಸಮಾಧಾನ ಮಾಡ್ಬಿಟ್ಟು ರಿಲೇಶನ್ಶಿಪ್ ಅನ್ನ ಮುಂದುವರ್ಸು ಅಂತ. ನನ್ಗೇನ್ ಹೇಳ್ತಿದ್ಯಾ, ಅವಳಿಗೆ ಹೋಗಿ ಹೇಳು ಅಂತ ಇವ್ರು ಹೇಳ್ತಾವ್ರೆ ಕಪಿಲು. ಆಗ ಲಾಯರ್ ಹೇಳ್ತಾರೆ, ನಾನ್ ಹೇಳೋದು ನೀನ್ ಹೇಳೋದು ಅಂತಲ್ಲ, ನೀನೇ ಹೋಗಿ ಮುಖಾಮುಖಿ ಮಾತಾಡು ಅಂತ. ಸರಿ, ಹೆಂಡ್ತಿನ ಸಮಾಧಾನ ಮಾಡೋಣ ಅಂತ ಕುಶಾಲಲ್ಲ ಯಾರಪ್ಪ ಅದು, ಕಪಿಲು ಹೆಂಡತಿ ಮನೆಗೆ ಹೋಗ್ತಾರೆ. ಆಗ ಅದೇ ಸಮಯಕ್ಕೆ ಸ್ಕೂಲ್ನಿಂದ ತನ್ನ ಕೊಲೀಗ್ನ ಕಾರ್ನಲ್ಲಿ ಸೌಮ್ಯ ಅವರು ಸೊಸೈಟಿ ಹತ್ರಕ್ಕೆ ಬರ್ತಾರೆ. ಅದನ್ನ ನೋಡಿ ಕಪಿಲ್ ಕೂಡ ಉರ್ಕೊಂಡ್ಬಿಡ್ತಾರೆ. ಓ, ನನ್ ಜೊತೆ ಜಗಳ ಆಡ್ಕೊಂಡು ಈಗ ಕಾರ್ನಲ್ಲಿ ತಿರುಗ್ತಿದ್ಯಾ ನೀನು ಅಂತ ಚುಚ್ಚು ಮಾತಾಡ್ತಾರೆ. ಈಗ ಸೊಸೈಟಿ ಮುಂದೆನೆ ಇಬ್ರಿಗೂ ಜಗಳ ಶುರು ಹಚ್ಕೊಂಡ್ಬಿಡುತ್ತೆ. ನೀನ್ ಸರಿ ಇಲ್ಲ, ನೀನ್ ಸರಿ ಇಲ್ಲ, ನೀನ್ ನೆಟಗಿದ್ರೆ ಹಿಂಗ್ ಆಗ್ತಿರ್ಲಿಲ್ಲ, ನೀನ್ ನೆಟಗಿದ್ರೆ ಹಿಂಗ್ ಆಗ್ತಿರ್ಲಿಲ್ಲ, ನೀನ್ ಮನೆಗೆ ಆಸೆ ಬೀಳ್ಲಿಲ್ಲ ಅಂದಿದ್ರೆ ದುಡ್ಡು ಖರ್ಚಾಗ್ತಿರ್ಲಿಲ್ಲ, ನಿಮ್ ಮನೆಯವ್ರ ನೆಟ್ಟಗಿದ್ದಿದ್ರೆ ನಾವು ಹೊಸ ಮನೆ ಮಾಡ್ಬೇಕಾಗಿರ್ಲಿಲ್ಲ ಅಂತ ಒಬ್ರು ಮೇಲೊಬ್ರು ಕೆಸರಾಡ್ತಾವ್ರೆ. ಜಗಳ ಮಾಡ್ಕೊಂಡು ಸೌಮ್ಯ ತನ್ನ ಮನೆಗೆ ವಾಪಸ್ ಹೋಗ್ತಾರೆ. ಆಕೆಯನ್ನ ಫಾಲೋ ಮಾಡ್ಕೊಂಡು ಹೋಗ್ಲಿಕ್ಕೆ ಕಪಿಲ್ ಟ್ರೈ ಮಾಡ್ತಾರೆ. ಆಗ ವಾಚ್ಮನ್ ಅಡ್ಡ ಬರ್ತಾರೆ, ಮೇಡಮ್ ತುಂಬಾ ಕೋಪದಲ್ಲಿದ್ದಾರೆ, ಹೋಗಿ ನೀವು ಅಂತ. ಆ ಕೋಪ ಮಾಡ್ಕೊಂಡು ವಾಚ್ಮನ್ ಕಪಾಳಕ್ಕೆ ಹೊಡೆದ್ ಬಿಡ್ತಾರೆ. ಬೈ the way, ಇವರಿಬ್ಬರ ಜಗಳದಿಂದ ವಾಚ್ಮನ್ಗೆ ಗೊತ್ತಾಗಿದೆ ಇವರಿಬ್ರು ಅಣ್ಣ ತಂಗಿ ಅಲ್ಲ, ಗಂಡ ಹೆಂಡತಿ ಅಂತ. ಈಗ ವಾಚ್ಮನ್ ಹೇಳ್ತಾರೆ, ಸರಿ ಸರಿ ನನ್ಗೇನೋ ಹೊಡೆದ್ರಿ, ನನ್ಗೆ ಹೊಡೆಯೋದ್ರಿಂದ ನಿಮ್ಮ ಸಂಬಂಧ ಗಟ್ಟಿ ಆಗಬೇಕು, ಗಟ್ಟಿ ಆಗತ್ತೆ ಅನ್ನೋದಾದ್ರೆ ಇನ್ನೊಂದೆರಡು ಏಟ್ ಹೊಡೆದ್ಬಿಡಿ, ಆದ್ರೆ ಸ್ವಲ್ಪ ಚಿಂತೆ ಮಾಡಿ, ಫೇಕ್ ಅಣ್ಣ ತಂಗಿ ನೀವು, ಫೇಕ್ ಡಿವೋರ್ಸ್ ಮಾಡ್ಕೊಂಡಿರೋದು ನೀವು, ತೊಂದರೆ ಆಗಿರೋದು ನಿಮ್ಮಿಬ್ಬರ ನಡುವೆ, ಇದ್ರ ಮಧ್ಯ ನನಗೂ ಹೊಡಿತಿದ್ದೀರಲ್ಲ, ಇದೆಷ್ಟು ಸರಿ ಅಂತ. ಕಪಿಲ್ಗೆ ಸ್ವಲ್ಪ ನಾಚಿಕೆ ಆಗತ್ತೆ. ಅಲ್ಲಿಂದ ಹೋಗ್ಬಿಡ್ತಾರೆ ಗಾಡಿ ತಗೊಂಡು. ಅವತ್ತಿಂದ ಇಬ್ರು ದೂರ ದೂರ ಆಗ್ಬಿಡ್ತಾರೆ. ಒಬ್ರಿಗೊಬ್ರು ಕಾಲ್ ಕೂಡ ಮಾಡೋದಿಲ್ಲ, ಬಟ್ ಒಬ್ರನ್ನೊಬ್ರು ನೆನೆಸ್ಕೊಂತಿರ್ತಾರೆ ಆಗಾಗ. ಹೀಗೆ ಒಂದಷ್ಟು ದಿನಗಳು ಕಳೀತವೆ. ಇದ್ದಕ್ಕಿದ್ದಂತೆ ಸೌಮ್ಯ ಮನೆಗೆ ಒಂದು ಪೋಸ್ಟ್ ಬರುತ್ತೆ. ರಿಜಿಸ್ಟರ್ ಪೋಸ್ಟ್ ಓಪನ್ ಮಾಡಿದ್ರೆ ಅದರಲ್ಲಿ ಮನೆ ಅಲಾಟ್ ಆಗಿದೆ ಅಂತ ಕೀ ಸಮೇತ ಪೋಸ್ಟ್ ಬಂದಿದೆ. ಮನೆ ಅಲಾಟ್ ಆಗಿದ್ರು ಸೌಮ್ಯಗೆ ಸ್ವಲ್ಪನೂ ಖುಷಿ ಆಗ್ತಿಲ್ಲ. ಈ ಮನೆ ಮಾಡಿದ್ದು ಗಂಡ ಹೆಂಡತಿ ಸಪರೇಟ್ ಇರ್ಲಿಕ್ಕೆ ಅಂತ, ಈಗ ಗಂಡನೇ ಇಲ್ದ ಮೇಲೆ ಮನೆ ಯಾಕೆ ಅನ್ನೋ ಭಾವನೆ ಬಂದಿದೆ ಅವರಿಗೆ. ಬಟ್ ಸೌಮ್ಯ ಅವ್ರ ಅಮ್ಮ ಅಪ್ಪ ಫುಲ್ ಖುಷಿ ಪಡ್ತಾರೆ, ಲಾಟ್ರಿನಲ್ಲಿ ನನ್ನ ಮಗಳಿಗೆ ಒಳ್ಳೆ ಮನೆ ಸಿಕ್ಕಿದೆ ಅಂತ. ಮನೆ ನೋಡ್ತಾರೆ, ಮನೆನು ಸಖತ್ತಾಗಿದೆ. ಮನೆ ನೋಡಿದ ತಕ್ಷಣ ಫುಲ್ಲು ಫೀಲಿಂಗ್ ಆಗುತ್ತೆ ಸೌಮ್ಯಗೆ. ಸೊ ಅವ್ರು ಏನ್ ಮಾಡ್ತಾರೆ, ತನ್ನ ಅಪ್ಪ ಅಮ್ಮನ ಕರ್ಕೊಂಡು ಡೈರೆಕ್ಟ್ ಕಪಿಲ್ ಮನೆಗೆ ಹೋಗ್ತಾರೆ. ಕಪಿಲ್ಗೆ ಪತ್ರ ಮತ್ತೆ ಕೀನ ಕೊಡ್ತಾರೆ, ತಗೊಳಪ್ಪ ಮನೆ ಅಲಾಟ್ ಆಗಿದೆ ಅಂತ. ಆಗ ಅವ್ರ ಆಂಟಿ ಮತ್ತೆ ಚುಚ್ಚು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಮ್ಮ, ನಿಮ್ಮಿಬ್ರಿಗೂ ಸಪ್ರೇಟ್ ಮನೆ ಬೇಕು ಅಂತಿದ್ದಿದ್ರೆ ನಾವೇ ಬಿಟ್ಟು ಕೊಡ್ತಿದ್ವಿ, ನಾವೇ ಏನಾದ್ರೂ ಪ್ಲಾನ್ ಮಾಡ್ತಿದ್ವಿ. ಈಗ ಡಿವೋರ್ಸ್ ತಗೊಂಡು ಮನೆ ತಗೊಳ್ಳೋ ನೆಸೆಸಿಟಿ ಇತ್ತ, ಅಥವಾ ನೀನ್ ಬೇರೆ ಏನಾದ್ರೂ ಪ್ಲಾನ್ ಮಾಡಿದ್ದ, ನನ್ನ ಮಗನ್ ದುಡ್ಡಲ್ಲಿ ಮನೆ ತಗೊಂಡು ಮಜಾ ಮಾಡೋಣ ಅಂತ ಪ್ಲಾನ್ ಮಾಡಿದ್ದ, ಏನ್ ನಿಂದು ಅಂತ. ಆಗ ಕಪಿಲ್ ಹೆಂಡತಿಯ ಡಿಫೆನ್ಸ್ಗೆ ಬರ್ತಾರೆ. ಸುಮ್ನೆ ಇರಿ ಆಂಟಿ, ನೀವು ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ಬೇಡಿ, ಅರ್ಧ ಆಗಿದ್ದೆ ನಿಮ್ಮಿಂದ, ನಿಮ್ಗಳ ಗಲಾಟಿ ತಡೆಯೋಕಾಗ್ದಲೆ ನಾವು ಹೊರಗಡೆ ಹೊಸ ಮನೆಯನ್ನ ನೋಡ್ತಿದ್ವಿ, ಬಟ್ ಗೌರ್ಮೆಂಟ್ ಮನೆಗೆ ಅಪ್ಲೈ ಮಾಡೋಕೆ ಎಲಿಜಿಬಿಲಿಟಿ ಇರಲಿಲ್ಲ, ಈ ಕಾರಣದಿಂದ ಸುಮ್ಮನೆ ಡಿವೋರ್ಸ್ ತಗೊಂಡು ಅಪ್ಲೈ ಮಾಡಿದ್ವಿ, ಈಗ ಅದು ಅಲಾಟ್ ಆಗಿದೆ, ನೀವು ನಮ್ಮ ಮನೇಲಿ ಎಲ್ಲದಕ್ಕೂ ಜಗಳ ತಂದಿಕ್ಲಿಲ್ಲ ಅಂದಿದ್ರೆ ನಾವು ಸಂತೋಷವಾಗಿ ಇರ್ತಿದ್ವಿ ಅಂತ. ಇದನ್ನ ಕೇಳಿಸ್ಕೊಂಡು ಇವ್ರ ಆಂಟಿ ತಲೆ ಸುತ್ತ ಬಿದ್ದ್ಬಿಡ್ತಾರಲ್ಲೇ. ಏನಾಯ್ತಪ್ಪ ಇವ್ರಿಗೆ ಅಂತ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಅಲ್ಲಿ ಗೊತ್ತಾಗುತ್ತೆ ಇವರ ಲಿವರ್ ನಲ್ಲಿ ಪ್ರಾಬ್ಲಮ್ ಇದೆ, 70% ಇವರ ಲಿವರ್ ಹಾಳಾಗಿದೆ, ಇವರಿಗೆ ಇಮಿಡಿಯೇಟ್ಲಿ ಲಿವರ್ದು ರೀಪ್ಲೇಸ್ ಆಗಬೇಕು ಅಂತ. ಅಂಡ್ ಇವರ ಲಿವರ್ ಟ್ರೀಟ್ಮೆಂಟ್ಗೆ ಅಂತಾನೆ ದುಡ್ಡು ಖರ್ಚು ಮಾಡಿ ಖರ್ಚು ಮಾಡಿ ತನ್ನ ಹಳೆಯ ಮನೆಯನ್ನೆಲ್ಲ ಮಾರಿ ಇವರ ಗಂಡ ಟ್ರೀಟ್ಮೆಂಟ್ ಕೊಡ್ಸಿದ್ದಾರೆ. ಮನೆ ಇಲ್ಲದೆ ಇವರ ಮನೆಗೆ ಬಂದಿರ್ತಾರೆ. ಕಪಿಲ್ ಹೇಳ್ತಾರೆ, ಅಯ್ಯೋ ಅಂಕಲ್, ನಿಮ್ಮ ಹೆಂಡತಿಗೆ ಹೆಂಗಾಗಿತ್ತು, ನಮ್ಮ ಆಂಟಿಗೆ ಹಿಂಗಾಗಿತ್ತು, ನಮ್ಗೆ ಒಂದ್ ಮಾತು ಹೇಳಿಲ್ವಲ್ಲ ನೀವು, ಮನೆ ಕೂಡ ಮಾರ್ಕೊಂಡ್ರಲ್ಲ ಈ ಕಾರಣದಿಂದ ಅಂತ. ಆಗ ಅಂಕಲ್ ಹೇಳ್ತಾರೆ, ಮನೆ ಜಸ್ಟ್ ಇಟ್ಟಿಗೆ ಸಿಮೆಂಟಿನಿಂದ ಮಾಡಿರುವ ಒಂದು ಗೂಡಷ್ಟೇ, ಅದ್ರೊಳಗಡೆ ನಾವು ಫ್ಯಾಮಿಲಿ ಆಗಿರ್ಲಿಲ್ಲ ಅಂದ್ರೆ ಅದಕ್ಕೆ ಏನ್ ಅರ್ಥ ಇದೆ, ನನ್ನ ಹೆಂಡತಿನೇ ಇಲ್ಲ ಅಂದ್ರೆ, ಅವಳೇ ಬದುಕಿಲ್ಲ ಅಂದ್ರೆ ಮನೆ ಇದ್ದೇನ್ ಪ್ರಯೋಜನ, ಅವಳನ್ನು ಬದುಕಿಸ್ಕೊಳ್ಳೋಕೋಸ್ಕರ ನಾನು ಮನೆ ಮಾಡಿದೆ ಅಂತ. ಆಗ ಕಪಿಲ್ ಮತ್ತೆ ಸೌಮ್ಯಗೆ ಅರ್ಥ ಆಗುತ್ತೆ, ಆ ಮನೆಗೋಸ್ಕರ ನಾವು ಡಿವೋರ್ಸ್ ತಗೊಂಡ್ವಿ, ಜಗಳ ಕಾಯ್ದ್ವಿ, ಒಬ್ರಿಂದ ಒಬ್ರು ದೂರ ಇದ್ವಿ, ಈಗ ಮನೆ ಸಿಕ್ಕರು ಪ್ರಯೋಜನ ಏನು, ನಾವೇ ಒಟ್ಟಿಗೆ ಇಲ್ಲ ಅಂದ್ರೆ ಮನೆ ಇದ್ದೇನ್ ಪ್ರಯೋಜನ ಅಂತ. ಅಂಡ್ ಮನೆ ಅಂದ್ರೆ ಎಲ್ರು ಒಟ್ಟಿಗೆ ಇರಬೇಕು, ಸಂಸಾರ ಜೊತೆ ಜೊತೆಯಾಗಿರ್ಬೇಕು ಅಂತಾನು ಮಾತಾಡ್ಕೊಳ್ತಾರೆ. ಇಬ್ರು ಸಪ್ರೇಟ್ ಹೋಗಿ ಇದನ್ನೆಲ್ಲ ಡಿಸ್ಕಸ್ ಮಾಡ್ತಾರೆ. ನಾವು ಮನೆಗೋಸ್ಕರ ಎಷ್ಟು ದೊಡ್ಡ ಎಡವಟ್ ಮಾಡಿದ್ವಿ, ಈ ಪಾಪಕ್ಕೆ ಹೇಗೆ ಪ್ರಾಯಶ್ಚಿತ್ತ ಪಡ್ಕೊಳ್ಳೋದು ಅಂತ ಥಿಂಕ್ ಮಾಡ್ತಾರೆ. ಅಷ್ಟರಲ್ಲಿ ಲಿವರ್ ಸಿಗದಲೆ ಇವರ ಆಂಟಿ ತೀರೋಗ್ಬಿಡ್ತಾರೆ. ಮನೆಯವರೆಲ್ಲ ಫುಲ್ ದುಃಖ ತಪ್ತರಾಗ್ತಾರೆ. ಎನಿವೆ, ಈ ಫ್ಯಾಮಿಲಿಯ ಟ್ರಾಜಿಡಿಯಲ್ಲಿ ಇವರಿಬ್ಬರಿಗೂ ಬುದ್ಧಿ ಬಂತು, ಇಬ್ರು ಒಂದಾದ್ರು. ಫೈನಲಿ ಮನೆದು ಕೀ ಮತ್ತೆ ಪತ್ರ ತಗೊಂಡೋಗಿ ವಾಚ್ಮನ್ಗೆ ಕೊಡ್ತಾರೆ. ನಮ್ಗೆ ಈಗ ಆಲ್ರೆಡಿ ಒಂದು ಮನೆ ಇದೆ, ಬಟ್ ನಿನ್ನ ಫ್ಯಾಮಿಲಿ ಒಂದು ಪಕ್ಕಾ ಹೌಸ್ ನಲ್ಲಿ ಇದೆ, ಸೊ ಪ್ಲೀಸ್ ಈ ಮನೆಗೆ ಮೂವ್ ಆಗು, ಗಂಡ ಹೆಂಡತಿ ಇಬ್ರು ಹೇಗೋ ಕಷ್ಟಪಟ್ಟು ದುಡಿತಿದ್ದೀರಾ, ದುಡ್ಡಿನಲ್ಲಿ EMI ಕಟ್ಕೊಂಡು ಸ್ವಂತ ಮನೆಯನ್ನ ಮಾಡ್ಕೋ, ಖುಷಿಯಾಗಿರು ಅಂತ ಹೇಳ್ತಾರೆ. ವಾಚ್ಮನ್ಗೆ ತುಂಬಾ ಸಂತೋಷ ಆಗತ್ತೆ. ಅದಷ್ಟೇ ಅಲ್ಲ, ಡೆಪಾಸಿಟ್ಗೆ ಇನಿಷಿಯಲ್ ಡೆಪಾಸಿಟ್ ಸ್ವಲ್ಪ ದುಡ್ಡು ಕೂಡ ಕೊಟ್ಟಿದ್ದೀನಿ, ನಿನ್ಗಾದಾಗ ಆ ದುಡ್ಡನ್ನ ವಾಪಸ್ ಕೊಟ್ಬಿಡು ಅಂತ ಕಪಿಲ್ ಅಲ್ಲೂ ಕೂಡ ಜುಗ್ಗತನ ತೋರಿಸ್ತಾರೆ. ಅಂಡ್ ಮೂವಿಯ ಫೈನಲ್ ಸೀನ್ ನಲ್ಲಿ ಇವರಿಬ್ರು ಮತ್ತೆ ಮದುವೆ ಆಗ್ತಾರೆ, ಅದ್ದೂರಿಯಾಗಿ ಮದುವೆ ಆಗ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much for watching. Take care, bye. Jai Hind, Jai Karnataka. By the way, ಇದು ಜಿಯೋ ಸಿನಿಮಾದಲ್ಲಿದೆ.